ಓಂ ನಮೋ ಭಗವತೇ ವಾಸುದೇವಾಯ. ಭಾರತೀಯ ಸಂಸ್ಕೃತಿಯಲ್ಲಿ ತುಳಸಿ ಎಂದರೆ ಕೇವಲ ಒಂದು ಗಿಡವಲ್ಲ, ಅವಳು ಸಾಕ್ಷಾತ್ ವೃಂದಾದೇವಿ. ಅವಳು ಮಹಾಲಕ್ಷ್ಮಿಯ ಸ್ವರೂಪ. ಯಾವ ಮನೆಯ ಅಂಗಳದಲ್ಲಿ ತುಳಸಿ ನಳನಳಿಸುತ್ತಾ ಬೆಳೆದಿರುತ್ತಾಳೋ ಆ ಮನೆಯಲ್ಲಿ ದಾರಿದ್ರ್ಯ ಎನ್ನುವುದು ಸುಳಿಯುವುದೇ ಇಲ್ಲ. ಅಲ್ಲಿ ಸಾಕ್ಷಾತ್ ವೈಕುಂಠವೇ ನೆಲೆಸಿರುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ತುಳಸಿ ಗಿಡವು ನಿಮ್ಮ ಮನೆಯ ಆಧ್ಯಾತ್ಮಿಕ ಸ್ಥಿತಿಯ ಮಾನದಂಡ ಇದ್ದಂತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವರ ಮನೆಯಲ್ಲಿ ಒಂದು ವಿಚಿತ್ರ ಸಮಸ್ಯೆ ಕಾಡುತ್ತಿದೆ. ಎಷ್ಟೇ ನೀರು ಹಾಕಿದರೂ, ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡರೂ ಮನೆಯಲ್ಲಿರುವ ತುಳಸಿ ಗಿಡ ಪದೇ ಪದೇ ಒಣಗಿ ಹೋಗುತ್ತಿದೆ. ನೀವು ಹೊಸ ಗಿಡ ತಂದು ನೆಡುತ್ತೀರಿ, ಆದರೆ ಕೆಲವೇ ದಿನಗಳಲ್ಲಿ ಅದು ಬಾಡಿ ಹೋಗುತ್ತದೆ. ಎಲೆಗಳು ಕಪ್ಪಾಗುತ್ತವೆ ಅಥವಾ ಉದುರಿ ಹೋಗುತ್ತವೆ. ನೀವು ಅಂದುಕೊಳ್ಳಬಹುದು, ಇದು ಹವಾಮಾನದ ಬದಲಾವಣೆ ಇರಬಹುದು ಅಥವಾ ಗಿಡಕ್ಕೆ ರೋಗ ಬಂದಿರಬಹುದು ಎಂದು. ಆದರೆ ಎಚ್ಚರ! ತುಳಸಿ ಗಿಡ ಪದೇ ಪದೇ ಒಣಗುತ್ತಿದೆ ಎಂದರೆ ಅದು ಕೇವಲ ಕೃಷಿಗೆ ಸಂಬಂಧಿಸಿದ ವಿಷಯವಲ್ಲ. ಅದು ನಿಮ್ಮ ಮನೆಗೆ ಎದುರಾಗುತ್ತಿರುವ ಯಾವುದೋ ಒಂದು ಗಂಭೀರ ಸಮಸ್ಯೆಯ ಸಂಕೇತವನ್ನು ನೀಡುತ್ತಿದೆ, ಅಥವಾ ನಿಮ್ಮಿಂದ ತಿಳಿಯದೇ ಆಗುತ್ತಿರುವ ಯಾವುದೋ ಒಂದು ಘೋರವಾದ ಅಪಚಾರದ ಫಲವಾಗಿರುತ್ತದೆ. ವಿಡಿಯೋ ಪ್ರಾರಂಭಿಸುವ ಮುನ್ನ ಆ ತುಳಸಿ ಮಾತೆಗೆ ವಂದಿಸುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಓಂ ಶ್ರೀ ಹರಿತುಳಸಿ ನಮಃ ಎಂದು ಬರೆಯಿರಿ. ಇದರಿಂದ ನಿಮ್ಮ ಮನೆಯ ಮೇಲೆ ತುಳಸಿ ಮಾತೆಯ ಅನುಗ್ರಹ ಸದಾ ಇರುತ್ತದೆ. ಸ್ನೇಹಿತರೆ, ನಮ್ಮ ಋಷಿಮುನಿಗಳು ಕಾಡಿಗೆ ಹೋಗಿ ತಪಸ್ಸು ಮಾಡುತ್ತಿದ್ದರೆ ಹೊರತು ಅರಮನೆಯಲ್ಲಲ್ಲ. ಯಾಕೆ? ಯಾಕೆಂದರೆ ಮರಗಳಿಗೆ ಮನುಷ್ಯನ ಆಲೋಚನೆಗಳನ್ನು ಶುದ್ಧೀಕರಿಸುವ ಶಕ್ತಿಯಿದೆ. ನೀವು ಗಮನಿಸಿರಬಹುದು, ನೀವು ತುಂಬ ದುಃಖದಲ್ಲಿದ್ದಾಗ ಅಥವಾ ಒತ್ತಡದಲ್ಲಿದ್ದಾಗ ಒಂದು ದೊಡ್ಡ ಮರದ ಕೆಳಗೆ ಅಥವಾ ತೋಟದಲ್ಲಿ ಐದು ನಿಮಿಷ ಕುಳಿತರೆ ಮನಸ್ಸು ಶಾಂತವಾಗುತ್ತದೆ. ಅದು ಹೇಗೆ ಸಾಧ್ಯ? ವಿಜ್ಞಾನ ಹೇಳುತ್ತದೆ ಆಕ್ಸಿಜನ್ ಎಂದು. ಆದರೆ ಅಧ್ಯಾತ್ಮ ಹೇಳುತ್ತದೆ ಅದು ಆ ಮರದ ಅನುವೇದನೆ. ಅಂದರೆ ಒಂದು ಗಿಡವನ್ನು ಬೆಳೆಸುವುದು ಎಂದರೆ ಹತ್ತು ಮಕ್ಕಳನ್ನು ಸಾಕಿ ಸಲಹಿದಷ್ಟು ಪುಣ್ಯ. ಆದರೆ ಈ ಎಲ್ಲ ಗಿಡಗಳ ರಾಣಿ ಆ ತುಳಸಿ ಮಾತೆಗಿರುವ ವಿಶೇಷ ಶಕ್ತಿ ಏನು? ಬನ್ನಿ, ಅವಳ ಪ್ರೇಮ ಕಥೆಯ ಆಳಕ್ಕೆ ಇಳಿಯೋಣ. ಇದು ಕೇವಲ ಕಥೆಯಲ್ಲ, ಇದು ಭಕ್ತಿಯ ಪರಾಕಾಷ್ಠೆ. ಹಿಂದೆ ಬೃಂದಾ ಎಂಬ ಪರಮ ಪತಿವ್ರತೆ ಇದ್ದಳು. ಅವಳ ಪತಿ ಜಲಂಧರ ಒಬ್ಬ ರಾಕ್ಷಸನಾಗಿದ್ದರೂ ಬೃಂದಾಳ ಪತಿವ್ರತಾ ಶಕ್ತಿಯಿಂದಾಗಿ ಅವನನ್ನು ಯಾವ ದೇವತೆಗಳೂ ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಕೊನೆಗೆ ದೇವತೆಗಳ ಕೋರಿಕೆಯ ಮೇರೆಗೆ ಸಾಕ್ಷಾತ್ ಮಹಾವಿಷ್ಣುವೇ ಒಂದು ನಾಟಕವಾಡಬೇಕಾಯಿತು. ವಿಷ್ಣುವು ಜಲಂಧರನ ರೂಪ ಧರಿಸಿ ಬೃಂದಾಳ ಪತಿವ್ರತ್ಯವನ್ನು ಭಂಗ ಮಾಡುತ್ತಾನೆ. ಸತ್ಯ ತಿಳಿದಾಗ ಬೃಂದಾ ಕುಸಿದು ಹೋಗುತ್ತಾಳೆ.
ತಾನು ಯಾರನ್ನು ದೇವರೆಂದು ಪೂಜಿಸಿದಳೋ ಅದೇ ವಿಷ್ಣು ತನಗೆ ಮೋಸ ಮಾಡಿದನೆಂದು ತಿಳಿದು ಅವಳು ವಿಷ್ಣುವಿಗೆ ಶಾಪ ಕೊಡುತ್ತಾಳೆ, ನೀನು ಕಲ್ಲಾಗಿ ಹೋಗು ಎಂದು. ಅಲ್ಲಿಯೇ ಬೃಂದ ಅಗ್ನಿಪ್ರವೇಶ ಮಾಡುತ್ತಾಳೆ. ಅವಳ ಬೂದಿಯಿಂದ ಒಂದು ಗಿಡ ಹುಟ್ಟುತ್ತದೆ, ಅದೇ ತುಳಸಿ. ಆಗ ವಿಷ್ಣುವು ಆ ಶಾಪವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಾನೆ. ಬೃಂದ, ನಿನ್ನ ಪಾವಿತ್ರ್ಯತೆಗೆ ಮತ್ತು ಭಕ್ತಿಗೆ ನಾನು ಸೋತಿದ್ದೇನೆ. ನೀನು ನನಗೆ ಶಾಪವಿತ್ತಂತೆ ನಾನು ಕಲ್ಲಾಗುತ್ತೇನೆ. ಆದರೆ ನೆನಪಿಡು, ಜಗತ್ತಿನಲ್ಲಿ ಎಲ್ಲಿಯವರೆಗೆ ತುಳಸಿ ಇರುತ್ತಾಳೋ ಅಲ್ಲಿ ನಾನು ಸಾಲಿಗ್ರಾಮ ರೂಪದಲ್ಲಿ ಅವಳ ಕಾಲಬಳಿಯೇ ಇರುತ್ತೇನೆ. ತುಳಸಿ ದಳವಿಲ್ಲದೆ ನಾನು ಯಾವ ಪೂಜೆಯನ್ನೂ ಸ್ವೀಕರಿಸುವುದಿಲ್ಲ. ನೋಡಿ ಎಂತಹ ಬಾಂಧವ್ಯ! ಇಂದಿಗೂ ನೀವು ಗಮನಿಸಿ, ತುಳಸಿ ಗಿಡದ ಬುಡದಲ್ಲಿ ನಾವು ಸಾಲಿಗ್ರಾಮವನ್ನು ಇಡುತ್ತೇವೆ. ಅದು ಗಂಡ ಹೆಂಡತಿಯ ಸಂಬಂಧವಲ್ಲ, ಅದು ಭಕ್ತ ಮತ್ತು ಭಗವಂತನ ಬಿಡಿಸಲಾಗದ ಪ್ರೇಮ. ತುಳಸಿಯ ಪ್ರತಿಯೊಂದು ಎಲೆಯಲ್ಲೂ ಕೃಷ್ಣನಿದ್ದಾನೆ. ತುಳಸಿ ಏಕೆ ಒಣಗುತ್ತಾಳೆ? ಸ್ನೇಹಿತರೆ, ನಮ್ಮ ಹಿರಿಯರು ಒಂದು ಮಾತನ್ನು ಹೇಳುತ್ತಾರೆ, ಮನೆಗೆ ಬರುವ ಕೆಟ್ಟ ದೃಷ್ಟಿ ಅಥವಾ ಗಂಡಾಂತರವನ್ನು ತುಳಸಿ ಮಾತೆ ತಾನು ತೆಗೆದುಕೊಂಡು ಮನೆಯ ಒಡೆಯನನ್ನು ರಕ್ಷಿಸುತ್ತಾಳೆ ಎಂದು. ಹೌದು, ತುಳಸಿ ಅತ್ಯಂತ ಸೂಕ್ಷ್ಮವಾದ ಪ್ರಾಣಶಕ್ತಿ ಹೊಂದಿರುವ ದೇವತೆ. ನಿಮ್ಮ ಮನೆಗೆ ಯಾರಾದರೂ ಅಸೂಯೆಯಿಂದ ನೋಡಿದಾಗ ಅಥವಾ ನಕಾರಾತ್ಮಕ ಶಕ್ತಿ ಪ್ರವೇಶಿಸಲು ಪ್ರಯತ್ನಿಸಿದಾಗ ಬಾಗಿಲಲ್ಲೇ ಇರುವ ತುಳಸಿ ಆ ವಿಷವನ್ನು ತಾನು ಹೀರಿಕೊಂಡು ತಾನು ಒಣಗಿ ಹೋಗಿ ನಿಮ್ಮನ್ನು ಕಾಪಾಡುತ್ತಾಳೆ. ಅಂದರೆ ಅವಳು ನಿಮ್ಮ ಕುಟುಂಬಕ್ಕಾಗಿ ಬಲಿದಾನ ಮಾಡುತ್ತಾಳೆ. ಆದರೆ ಕೇವಲ ದೃಷ್ಟಿದೋಷ ಮಾತ್ರವಲ್ಲ, ನಾವು ಮಾಡುವ ಕೆಲವು ತಪ್ಪುಗಳಿಂದಲೂ ತುಳಸಿ ಮುನಿಸಿಕೊಳ್ಳುತ್ತಾಳೆ. ಲಕ್ಷ್ಮಿ ಮುನಿಸಿಕೊಂಡರೆ ಮನೆ ಏನಾಗುತ್ತದೆ ಎಂದು ನಿಮಗೆ ಗೊತ್ತೇ ಇದೆ. ಇಂದಿನ ವಿಡಿಯೋದಲ್ಲಿ ನಾವು ಅಂತಹ ನಾಲ್ಕು ಪ್ರಮುಖ ತಪ್ಪುಗಳನ್ನು ನೋಡಲಿದ್ದೇವೆ. ವಿಶೇಷವಾಗಿ ಈ ವಿಡಿಯೋದ ಕೊನೆಯಲ್ಲಿ ನಾನು ಹೇಳುವ ನಾಲ್ಕನೇ ತಪ್ಪು ಎಷ್ಟೊಂದು ಗಂಭೀರವಾದದ್ದು ಎಂದರೆ, ಆ ಒಂದು ತಪ್ಪನ್ನು ನೀವು ಮಾಡಿದರೆ ಸಾಕ್ಷಾತ್ ವಿಷ್ಣುವೇ ನಿಮ್ಮ ಮೇಲೆ ಕೋಪಗೊಳ್ಳುತ್ತಾನೆ. ಅದು ಎಲೆ ಕೀಳುವ ವಿಚಾರದಲ್ಲಿ ನಾವು ಮಾಡುವ ತಪ್ಪು. ಅದು ಯಾವ ದಿನ, ಯಾವ ಸಮಯ ಎಂಬುದನ್ನು ತಿಳಿಯದೇ ಹೋದರೆ ನಿಮ್ಮ ಪೂಜೆ ವ್ಯರ್ಥ. ಆದ್ದರಿಂದ ಈ ವಿಡಿಯೋವನ್ನು ನಿಮ್ಮ ಮನೆಯ ಏಳಿಗೆಗಾಗಿ ಕೊನೆಯವರೆಗೂ ನೋಡಿ. ನಾವು ಮಾಡುತ್ತಿರುವ ನಾಲ್ಕು ಮಹಾ ತಪ್ಪುಗಳು. ತಪ್ಪು ಒಂದು, ನೀರಿನ ನಿರ್ವಹಣೆಯಲ್ಲಿ ಅಸಡ್ಡೆ.
ಮೊದಲನೇ ತಪ್ಪು, ತುಳಸಿಗೆ ನೀರು ಹಾಕುವ ವಿಧಾನ. ತುಳಸಿ ಗಿಡಕ್ಕೆ ನೀರು ಹಾಕುವುದೂ ಕೂಡ ಒಂದು ಪೂಜೆ. ಆದರೆ ಅನೇಕರು ಏನು ಮಾಡುತ್ತಾರೆ? ಸ್ನಾನ ಮಾಡದೆಯೇ ಅಥವಾ ಎಂಜಲು ಕೈಯಲ್ಲಿ ನೀರು ಹಾಕುತ್ತಾರೆ. ಇನ್ನು ಕೆಲವರು ಭಾನುವಾರ ರಜೆಯಿದೆ ಎಂದು ಲೇಟಾಗಿ ಎದ್ದು ಮಧ್ಯಾಹ್ನ ನೀರು ಹಾಕುತ್ತಾರೆ. ಇನ್ನು ಕೆಲವರು ಅತಿಯಾದ ಪ್ರೀತಿಯಿಂದ ಪಾಟ್ ತುಂಬಿ ಹರಿಯುವಷ್ಟು ನೀರು ಹಾಕುತ್ತಾರೆ. ನೆನಪಿಡಿ, ತುಳಸಿಯ ಬೇರುಗಳಲ್ಲಿ ಅತಿಯಾದ ತೇವಾಂಶವಿದ್ದರೆ ವೈಜ್ಞಾನಿಕವಾಗಿ ಗಿಡ ಸಾಯುತ್ತದೆ. ಆಧ್ಯಾತ್ಮಿಕವಾಗಿ ನೋಡುವುದಾದರೆ ನೀವು ದೇವತೆಗೆ ಅಭಿಷೇಕ ಮಾಡುತ್ತಿದ್ದೀರಿ ಎಂಬ ಪ್ರಜ್ಞೆ ಇರಬೇಕು. ಅತಿಯಾಗಿ ನೀರು ಹಾಕಿ ಕೊಳೆಸುವುದು ಅಥವಾ ನೀರೇ ಹಾಕದೆ ಒಣಗಿಸುವುದು, ಇವೆರಡೂ ದೇವತೆಗೆ ಮಾಡುವ ಅಪಚಾರ. ಮಣ್ಣು ಒಣಗಿದಾಗ ಮಾತ್ರ ಶುದ್ಧ ಮನಸ್ಸಿನಿಂದ ಸ್ನಾನ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುತ್ತಾ ಹದವಾಗಿ ನೀರು ಹಾಕಬೇಕು. ತಪ್ಪು ಎರಡು, ಗಿಡ ಇಡುವ ದಿಕ್ಕು. ಎರಡನೇ ತಪ್ಪು, ತುಳಸಿ ಕಟ್ಟೆಯ ದಿಕ್ಕು. ವಾಸ್ತುಶಾಸ್ತ್ರ ಮತ್ತು ಪುರಾಣಗಳ ಪ್ರಕಾರ ತುಳಸಿ ಗಿಡವನ್ನು ಅಪ್ಪಿತಪ್ಪಿಯೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು. ದಕ್ಷಿಣವು ಯಮನ ದಿಕ್ಕು, ಮೃತ್ಯುವಿನ ದಿಕ್ಕು. ಆ ದಿಕ್ಕಿನಲ್ಲಿ ತುಳಸಿಯನ್ನು ಇಟ್ಟರೆ ಅವಳು ಒಣಗುವುದಲ್ಲದೆ ಮನೆಯ ಯಜಮಾನನಿಗೆ ಆರ್ಥಿಕ ನಷ್ಟಗಳು ಸಂಭವಿಸುತ್ತವೆ. ತುಳಸಿಗೆ ಅತ್ಯಂತ ಶ್ರೇಷ್ಠವಾದ ದಿಕ್ಕು ಎಂದರೆ ಪೂರ್ವ ಅಥವಾ ಉತ್ತರ ಅಥವಾ ಈಶಾನ್ಯ. ಮತ್ತು ಮುಖ್ಯವಾಗಿ ತುಳಸಿಗೆ ಸೂರ್ಯನ ಬೆಳಕು ಬೇಕು. ನೀವು ಅಪಾರ್ಟ್ಮೆಂಟ್ನಲ್ಲಿ ಇದ್ದು ಬಾಲ್ಕನಿಯಲ್ಲಿ ನೆರಳು ಇರುವ ಜಾಗದಲ್ಲಿ ಗಿಡ ಇಟ್ಟರೆ ಅಲ್ಲಿ ಪ್ರಾಣಶಕ್ತಿ ಇರುವುದಿಲ್ಲ. ಎಲ್ಲಿ ಸೂರ್ಯನ ಕಿರಣಗಳು ಬೀಳುತ್ತವೆಯೋ ಅಲ್ಲಿ ಲಕ್ಷ್ಮಿ ಕಳೆಗಟ್ಟುತ್ತಾಳೆ. ಆದರೆ ಸ್ನೇಹಿತರೆ, ನೀವು ಸರಿಯಾದ ದಿಕ್ಕಿನಲ್ಲಿಟ್ಟರೂ ಸರಿಯಾಗಿ ನೀರು ಹಾಕಿದರೂ ತುಳಸಿ ಒಣಗಬಹುದು. ಯಾಕೆ ಗೊತ್ತಾ? ತುಳಸಿ ಕಟ್ಟೆಯ ಹತ್ತಿರ ನೀವು ಇಡುವ ಆ ಒಂದು ವಸ್ತುವೇ ಕಾರಣ. ಅದೇ ಮೂರನೇ ತಪ್ಪು, ತುಳಸಿ ಕಟ್ಟೆಯ ಬಳಿ ಅಶುದ್ಧತೆ. ತುಳಸಿ ಗಿಡದ ಪಕ್ಕದಲ್ಲಿ ನಾವು ಇಡುವ ವಸ್ತುಗಳು, ತುಳಸಿ ನೆಟ್ಟಿರುವ ಕುಂಡ ಅಥವಾ ಕಟ್ಟೆ ಎಂದರೆ ಅದು ಪುಟ್ಟ ದೇವಸ್ಥಾನವಿದ್ದಂತೆ. ನೀವು ದೇವರ ಕೋಣೆಯೊಳಗೆ ಚಪ್ಪಲಿ ಹಾಕಿಕೊಂಡು ಹೋಗುತ್ತೀರಾ? ಇಲ್ಲ ತಾನೆ? ಮತ್ತೆ ತುಳಸಿ ಗಿಡದ ಪಕ್ಕದಲ್ಲೇ ಚಪ್ಪಲಿ ಸ್ಟ್ಯಾಂಡ್ ಯಾಕೆ ಇಡುತ್ತೀರಿ? ಅನೇಕರ ಮನೆಯಲ್ಲಿ ನೋಡಿದ್ದೇನೆ, ಜಾಗವಿಲ್ಲವೆಂದು ತುಳಸಿ ಪಾಟ್ ಪಕ್ಕದಲ್ಲೇ ಕಸ ಗುಡಿಸುವ ಪೊರಕೆ ಮತ್ತು ಕಸದ ಬುಟ್ಟಿಯನ್ನು ಇಟ್ಟಿರುತ್ತಾರೆ. ಇದು ಮಹಾಪಾಪ. ಪೊರಕೆಯಲ್ಲಿ ರಾಹು ವಾಸ ಮಾಡುತ್ತಾನೆ, ಕಸದಲ್ಲಿ ದಾರಿದ್ರ್ಯವಿರುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿಯ ಪಕ್ಕದಲ್ಲಿ ರಾಹುವನ್ನು ತಂದು ಇಟ್ಟರೆ ಆ ತಾಯಿ ಅಲ್ಲಿ ಹೇಗೆ ನೆಲೆಸುತ್ತಾಳೆ? ಆ ನಕಾರಾತ್ಮಕ ಶಕ್ತಿಯನ್ನು ತಾಳಲಾರದೆ ಆ ಗಿಡ ತನ್ನ ಪ್ರಾಣ ಬಿಡುತ್ತದೆ. ತುಳಸಿ ಸುತ್ತಮುತ್ತಲ ಜಾಗ ಸದಾ ಶುದ್ಧವಾಗಿರಲಿ.
ತಪ್ಪು ನಾಲ್ಕು, ಎಲೆ ಕೀಳುವ ನಿಷೇಧಿತ ದಿನಗಳು. ಇದು ಎಲ್ಲಕ್ಕಿಂತ ಮುಖ್ಯವಾದದ್ದು. ತುಳಸಿ ದಳವನ್ನು ಕೀಳಲು ಶಾಸ್ತ್ರದಲ್ಲಿ ಕಟ್ಟುನಿಟ್ಟಾದ ನಿಯಮಗಳಿವೆ. ನಮಗೆ ಪೂಜೆಗೆ ಬೇಕು ಎಂದು ಯಾವಾಗ ಬೇಕಾದರೂ ಕೀಳುವಂತಿಲ್ಲ. ಶಾಸ್ತ್ರಗಳ ಪ್ರಕಾರ ಭಾನುವಾರ, ದ್ವಾದಶಿ, ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ ಮತ್ತು ಗ್ರಹಣದ ಸಮಯದಲ್ಲಿ ತುಳಸಿ ಎಲೆಯನ್ನು ಕೀಳಲೇಬಾರದು. ಭಾನುವಾರ ತುಳಸಿ ದೇವಿಯು ವಿಷ್ಣುವಿನ ಧ್ಯಾನದಲ್ಲಿ ಇರುತ್ತಾಳೆ. ಅಂದು ಎಲೆ ಕಿತ್ತರೆ ಅವಳ ತಪಸ್ಸಿಗೆ ಭಂಗ ತಂದಂತೆ. ಅದೇ ರೀತಿ ಸೂರ್ಯಾಸ್ತದ ನಂತರ ಅಪ್ಪಿತಪ್ಪಿಯೂ ತುಳಸಿಯನ್ನು ಮುಟ್ಟಬಾರದು. ಸಂಜೆ ದೀಪ ಇಟ್ಟ ಮೇಲೆ ಗಿಡಕ್ಕೆ ನಮಸ್ಕಾರ ಮಾಡಬೇಕೇ ಹೊರತು ಸ್ಪರ್ಶಿಸಬಾರದು. ನೀವು ಭಾನುವಾರ ಅಥವಾ ಸಂಜೆ ಎಲೆ ಕೀಳುತ್ತಿದ್ದರೆ ನೀವು ಎಷ್ಟೇ ಪೂಜೆ ಮಾಡಿದರೂ ಆ ಗಿಡ ಶಾಪಗ್ರಸ್ತವಾಗಿ ಒಣಗಿ ಹೋಗುತ್ತದೆ. ಮತ್ತು ಎಲೆ ಕೀಳುವಾಗ ಉಗುರು ತಾಗಿಸಬಾರದು. ಕೇವಲ ಬೆರಳಿನ ತುದಿಯಿಂದ ಮೃದುವಾಗಿ ಕೀಳಬೇಕು. ಗಿಡಕ್ಕೆ ನೋವಾಗದಂತೆ ನೋಡಿಕೊಳ್ಳುವುದು ಭಕ್ತನ ಲಕ್ಷಣ. ಪರಿಹಾರ ಮತ್ತು ಕ್ಷಮಾಪಣೆ. ಒಂದು ವೇಳೆ ಈಗಾಗಲೇ ನಿಮ್ಮ ಮನೆಯ ತುಳಸಿ ಗಿಡ ಒಣಗಲಾರಂಭಿಸಿದ್ದರೆ ಏನು ಮಾಡಬೇಕು? ಗಾಬರಿಯಾಗಬೇಡಿ. ಮೊದಲನೆಯದಾಗಿ, ಒಣಗಿದ ಕೊಂಬೆಗಳನ್ನು ಜಾಗರೂಕತೆಯಿಂದ ಕತ್ತರಿಸಿ ತೆಗೆಯಿರಿ. ನಂತರ ಸ್ವಲ್ಪ ಹಸಿ ಹಾಲು ಮತ್ತು ನೀರಿನಲ್ಲಿ ಚಿಟಿಕೆ ಅರಿಶಿನವನ್ನು ಬೆರೆಸಿ ಅದನ್ನು ಗಿಡದ ಬುಡಕ್ಕೆ ಮತ್ತು ಎಲೆಗಳ ಮೇಲೆ ಸಿಂಪಡಿಸಿ. ಅರಿಶಿನವು ರೋಗನಿರೋಧಕ ಶಕ್ತಿ ನೀಡಿದರೆ ಹಸಿ ಹಾಲು ಚಂದ್ರನ ತಂಪು ಕಾರಕವಾಗಿದ್ದು ತಂಪನ್ನು ನೀಡುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಒಂದು ತುಪ್ಪದ ದೀಪವನ್ನು ಹಚ್ಚಿ ತುಳಸಿ ಕಟ್ಟೆಯ ಮುಂದೆ ಕುಳಿತು ಮನಃಪೂರ್ವಕವಾಗಿ ಕ್ಷಮೆ ಕೇಳಿ. ಹೇ ತಾಯಿ, ತಿಳಿಯದೆ ಮಾಡಿದ ತಪ್ಪಿನಿಂದ ನೀನು ಬಾಡುತ್ತಿದ್ದೀಯೆ. ನನ್ನ ಅಪಚಾರವನ್ನು ಮನ್ನಿಸು. ಮತ್ತೆ ಕಳೆಗಟ್ಟಿ ನನ್ನ ಮನೆಯನ್ನು ಬೆಳಗು ಎಂದು ಪ್ರಾರ್ಥಿಸಿ. ನಿಮ್ಮ ಭಕ್ತಿ ನಿಜವಾಗಿದ್ದರೆ ಒಣಗಿದ ಕಡ್ಡಿಯಲ್ಲೂ ಚಿಗುರು ಒಡೆಯುತ್ತದೆ. ಸ್ನೇಹಿತರೆ, ತುಳಸಿ ಕೇವಲ ಗಿಡವಲ್ಲ, ಅವಳು ನಮ್ಮ ಮನೆಯ ಹಿರಿಯ ಜೀವ. ಅವಳನ್ನು ಚೆನ್ನಾಗಿ ನೋಡಿಕೊಂಡರೆ ಅವಳು ನಿಮ್ಮನ್ನು ಮತ್ತು ನಿಮ್ಮ ಮುಂದಿನ ಏಳು ತಲೆಮಾರನ್ನು ಕಾಯುತ್ತಾಳೆ. ಇವತ್ತೇ ಹೋಗಿ ನಿಮ್ಮ ಮನೆಯ ತುಳಸಿ ಗಿಡದ ಸ್ಥಿತಿಯನ್ನು ನೋಡಿ. ಮೇಲೆ ಹೇಳಿದ ತಪ್ಪುಗಳನ್ನು ತಿದ್ದಿಕೊಳ್ಳಿ. ಗಿಡಗಳು ಸ್ಥಾವರ ಜೀವಗಳು. ಅವು ಓಡಾಡಲಾರವು, ಆದರೆ ಅವುಗಳಿಗೆ ದಿವ್ಯ ದೃಷ್ಟಿ ಇದೆ. ನಿಮ್ಮ ಮನೆಯಲ್ಲಿ ನೀವು ಜಗಳ ಆಡುವಾಗ ನಿಮ್ಮ ಮನೆಯ ಗಿಡಗಳು ಆ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಬಾಡುತ್ತವೆ. ನೀವು ನಗುವಾಗ ಅವು ಅರಳುತ್ತವೆ.
ಆದರೆ ವಿಪರ್ಯಾಸ ನೋಡಿ, ನಮಗೆ ಉಸಿರು ನೀಡುವ ಆ ಗಿಡಗಳ ಜೊತೆ ನಮ್ಮ ಸಂಬಂಧ ಕಡಿದು ಹೋಗಿದೆ. ಇಂದು ನಾವು ಗಿಡಗಳನ್ನು ಕೇವಲ ಅಲಂಕಾರಿಕ ವಸ್ತು ಎಂದು ನೋಡುತ್ತೇವೆ. ಆದರೆ ಸ್ನೇಹಿತರೆ, ನಿಮಗೆ ಗೊತ್ತಾ, ನಿಮ್ಮ ಮನೆಯ ಅಂಗಳದಲ್ಲಿರುವ ಆ ತುಳಸಿ ಅಥವಾ ಕುಂಡದಲ್ಲಿರುವ ಆ ಗುಲಾಬಿ ಗಿಡ ಕೇವಲ ಮಣ್ಣು ಮತ್ತು ಎಲೆಗಳಲ್ಲ. ಅವುಗಳಿಗೂ ಕಣ್ಣೀರು ಬರುತ್ತದೆ, ಅವುಗಳಿಗೂ ನೋವಾಗುತ್ತದೆ ಮತ್ತು ಅವುಗಳಿಗೂ ಪ್ರೀತಿಸುವ ಮನಸ್ಸಿದೆ. ಭಾರತದ ಶ್ರೇಷ್ಠ ವಿಜ್ಞಾನಿ ಜಗದೀಶ್ ಚಂದ್ರ ಬೋಸ್ ಅವರು ಜಗತ್ತಿಗೆ ಸಾಬೀತು ಮಾಡಿದರು, ಗಿಡಗಳಿಗೂ ಜೀವವಿದೆ, ಭಾವನೆಗಳಿವೆ ಎಂದು. ಆದರೆ ನಮ್ಮ Sanatana Dharma ವು ಇದನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿತ್ತು. ತುಳಸಿಯ ಆ ತ್ಯಾಗ, ಮರಗಳ ಆ ಮೌನ ಸೇವೆ ನಮಗೆ ಪಾಠವಾಗಲಿ. ಇಂದೇ ಒಂದು ಸಂಕಲ್ಪ ಮಾಡಿ, ನಿಮ್ಮ ಮನೆಯಲ್ಲಿ ಬಾಲ್ಕನಿಯಲ್ಲಿ ಅಥವಾ ಟೆರೇಸ್ ಮೇಲೆ ಕನಿಷ್ಠ ಒಂದು ಗಿಡವನ್ನಾದರೂ ನಿಮ್ಮ ಸ್ವಂತ ಮಗುವಿನಂತೆ ಪ್ರೀತಿಸಿ ಬೆಳೆಸಿ. ಅದು ಬೆಳೆದಂತೆ ನಿಮ್ಮ ಕಷ್ಟಗಳೂ ಕರಗುತ್ತವೆ. ನಿಮ್ಮ ಮನೆಯಲ್ಲಿ ಪ್ರೀತಿ ಮತ್ತು ಆಕ್ಸಿಜನ್ ಎರಡೂ ತುಂಬಿ ತುಳುಕಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ ಹಿಂದೂ ಬಾಂಧವರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಸಂಸ್ಕೃತಿಯನ್ನು ಉಳಿಸೋಣ. ಇನ್ನಷ್ಟು ದೈವಿಕ ರಹಸ್ಯಗಳಿಗಾಗಿ Sanatana Marga ವಾಹಿನಿಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸರ್ವೇ ಜನಃ ಸುಖಿನೋ ಭವಂತು. ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ.